ಅಲ್ಲೋಡು, ಯಾಕೆ ಬಂದಿದೆ ಸರ್? ಯಾಕೆ ಸರ್?
ಈ ಯಾರಮ್ಮ, ಈ ಯಾರು ಬಂದಿರೋದು?
ಹಿಂದಕ್ಕೆ ತಿರುಗ್ ನೋಡು, ಹಿಂದಕ್ಕೆ ನೋಡು.
ಓ ಅಪ್ಪ, ಇವರಾ? ಅಯ್ಯೋ ಸರ್, ಯಾಕೆ ಸರ್ ಈ ಈ ರೀತಿ ನಿಂತ್ಕೊಂಡಿದ್ದೀರಾ?
ಲೇ, ನೀನು ಯಾಕೋ ಇಲ್ಲಿ ನಿಂತ್ಕೊಂಡಿದ್ಯಾ? ಅದನ್ನು ಬಗಳ ಲೇ, ನೀನೇನೋ ಮಾಡ್ತಿದ್ದೆ ಇಲ್ಲಿ ನಿಂತ್ಕೊಂಡು?
ಆ, ಅದು ಸರ್, ಹೊಟ್ಟೆ ಹಸುವಾಗಿತ್ತಾ, ಅದಕ್ಕೆ ನಾನು ನಮ್ಮಮ್ಮ ಈ ಆತ ತಿಂಬನ ಅಂತ ಹೇಳಿ ಬಂದ್ವಿ ಸರ್.
ಏಯ್, ನೀವೆಷ್ಟು ಮೋಸ ಮಾಡ್ತಾ ಇದ್ದೀರಾ? ನಮ್ಮ ಹೋಟ್ಲಕ್ಕೆ ಬಂದು ಸೇರ್ಕೊಂಡು ಅಂತ ಹೇಳಿ ಭಾಳ ಚೆನ್ನಾಗಿ ಗೊತ್ತೈತೆ. ಇದನ್ನೆಲ್ಲನ ಯಾರು ಹೇಳ್ಕೊಟ್ಟಿದ್ದು? ಹಿಂಗೆ ಮಾಡೋಕ್ಕೆಲ್ಲ ನಿಮ್ಗೆ ಯಾರು ಹೇಳಿದ್ದು? ಯಾರು ಹೇಳಿದ್ದು ನಿಮ್ಗೆಲ್ಲನ?
ಎಷ್ಟು ನಾಟಕ ಆಡ್ತಾಳೆ ನೋಡಿ ಅಮ್ಮ. ಆ ಅಲ್ಲ, ನೀನು ಯಾರ ಮಾತಾ ಕೊಟ್ಕೊಂಡು ಇಲ್ಲೆಲ್ಲ ಹಾಳು ಮಾಡಕ್ ಬಂದಿದ್ಯಾ ಅಂಬದ್ ಗೊತ್ತು. ಅವ್ರು ಅಡುಗೆ ಮಾಡಿರ್ತಾರೆ ಭಟ್ರು, ಅದಕ್ಕೆಲ್ಲ ಉಪ್ಪು ಖಾರ ಜಿರಳೆ ಆ ಮಳೆ ಬೇರೆ ತತ್ತೀಯ ನಾಳಿಕೆ. ನೀನು ಮಳೆ ತಂದು ಹಾಕೋ ಅಷ್ಟೊತ್ತಿಗೆ ನೀನೇ ಹೋಗಿರ್ತೀಯ ಆಚಿಕೆ. ಹ್ಞೂ ನಡಿ ಆಚಿಕೆ. ಥೂ, ಅಲ್ಲ, ಕೊಟ್ಟಿರೋ ಕೆಲಸ ನೆಟ್ಟಗೆ ಮಾಡೋದು ಬಿಟ್ಟು ಎಂತ ಒಬ್ರು ಕಂಡರ್ ಮಾತು ಕೇಳ್ಕೊಂಡು ಎಂತ ಅಲ್ಕ ಕೆಲಸ ಮಾಡ್ತಾ ಇದೀಯ ನೋಡು ನೀನು. ಅಲ್ಲ, ನಿನ್ಗೇನಾನ ಅನ್ಸುತ್ತೋ ಇಲ್ವೋ? ಆ ಅಲ್ಲ, ನಿನ್ಗೇನು ಅನ್ಸಲ್ವೇ ಈ ರೀತಿ ಕೆಲಸ ಮಾಡೋಕ್ಕೆ?
ನನಗೆ ಗೊತ್ತಿತ್ತು, ನಿನ್ನೆ ಯಾವಾಗ ಇವರು ಅವಳ ಹತ್ರ ಮಾತಾಡ್ತಿದ್ರು ಆವಾಗಲೇ ನನಗೆ ಅನುಮಾನ ಬಂತು. ಹ್ಞೂ ಗೊತ್ತು. ಯಾರು ಹೇಳಿದ್ದು ನಿಮ್ಗೆ ಈ ರೀತಿ ಕೆಲಸ ಮಾಡೋಕ್ಕೆ? ಯಾರು ಹೇಳಿದ್ದು? ಚಿಕ್ಕಪ್ಪ, ಇವ್ರ ಬಾಯಿಂದಲೇ ಅದೆಲ್ಲ ಹೊರಗೆ ಬರಬೇಕು, ಇವ್ರ ಬಾಯಿಂದಲೇ ಬರಬೇಕು ಅದು. ಹ್ಞೂ ಯಾರು ಮಾಡಿದ್ದು? ಯಾರು ಹೇಳ್ಕೊಟ್ಟಿದ್ದು? ಯಾರು ಹೇಳ್ಕೊಟ್ಟಿದ್ದು? ನಿನ್ನೆ ಮೊನ್ನೆ ಎಲ್ಲ ನೀನೇ ತಾನೇ ಮಾಡಿದ್ದು? ಸತ್ಯ ಒಪ್ಕೊಳ್ಳೋ.
ಅಯ್ಯೋ ಇಲ್ಲ ಸರ್, ಇಲ್ಲ, ನಾನು ನಾನು ಆ ರೀತಿ ಮಾಡಿಲ್ಲ ಸರ್.
ಮಾಡಿಲ್ವಾ? ತಿರ್ಗಾ ಸುಳ್ಳು ಬಗಳ್ತಾ ಇದೆಯಾ?
ಅಯ್ಯೋ, ಹೊಡಿಬೇಡಿ ಸರ್, ಹೊಡಿಬೇಡಿ. ನನ್ನ ಮಗುಗೆ ಯಾಕಂಗ್ ಹೊಡಿತಾ ಇದ್ದೀರಾ? ಆ ಯಾಕಂಗ್ ಹೊಡಿತಾ ಇದ್ದೀರಾ? ಬಾಯಿ ಮುಚ್ಕೊಂಡಿರೇ. ಎಲ್ಲ ಕ್ಯಾಮ್ರಾದಲ್ಲಿ ನಮ್ಮೆಲ್ಲ ತಿಳ್ಕೊಂಡೆ ಮಾತಾಡ್ತಾ ಇರೋದು. ನೀವು ಮಾಡ್ತಾ ಇರೋದು ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗಿದೆ, ಬೇಕಾದ್ರೆ ತೋರಿಸ್ತೀವಿ. ಫಸ್ಟ್ ಆಚೆಗೆ ಹಾಕೋ ಲವ ಅವ್ರನ್ನ ಹೇಳ್ತೀನಿ. ಇಂಥವ್ರೆಲ್ಲ ಇದ್ದು ಬಿಟ್ರೆ ಅಷ್ಟೇ, ನಾವು ಮೂರು ದಿನಕ್ಕೆಲ್ಲನ ಬಾಕ್ಲು ಹಾಕೊಂಡು ಮುಚ್ಚಾಕೊಂಡು ಹೋಗ್ಬೇಕಾಗುತ್ತೆ, ಲಾಕ್ಸ್ ಮಾಡ್ಕೊಂಡು. ಅಲ್ಲ, ಎಂಥ ಕೆಲಸ ಮಾಡ್ತಾ ಇದ್ದಾರೆ ತಾಯಿ ಮಗ ಇಬ್ರು. ನನಗೆ ದುಡ್ದು ಹಾಕಕ್ ಗಂಡ ಇಲ್ವಲ್ಲ, ತಾಯಿ ಮಗ ಇಬ್ರು ಹೆಂಗೋನೋ ನಿಯತ್ತಾಗಿ ದುಡ್ಕೊಂಡು ತಿನ್ಬೇಕು ಅನ್ನೋದು ಇರ್ಬೇಕೇ ಹೊರ್ತುನು. ತಾಯಿ ಮಗ ಸೇರ್ಕೊಂಡು ಇಂಥ ಅಲ್ಕ ಕೆಲಸ ಮಾಡ್ತಿದ್ರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವ? ಥೂ, ಬರ್ತಿರೋ ಸಿಟ್ಟಿಗೆ ಜಾಡ್ ಜಾಡ್ಸ್ ಹೊಡೆದು ಬಿಡೋಣ ಅನ್ನೋ ಸಿಟ್ಟು ಬತ್ತೈತೆ. ಹ್ಮ್ ಅಮ್ಮ ಹಂಗೆ ಕಣಮ್ಮ, ಹಿಂಗೆ ಕಣಮ್ಮ ಅಂತ ನಾಯಾಸಮ್ಮ. ಅಲ್ಲ, ಬೆಡ್ ಎಲ್ಲ ಅರಿಕಿದ್ದಾಳಂತೆ, ಬ್ಲೇಡ್ ತಗೊಂಡು ಕೊಯ್ದಾಳಂತೆ. ಅಲ್ಲ, ಇವಳಿಗೆ ಹೇಳೋದಕ್ಕೆ ನಾಚಿಕೆ ಆಗೋದಿಲ್ವಾ? ಇವಳು ಮಾತಾಡ್ತಿದ್ರೆ ನನಗೆ ಮೈಯೆಲ್ಲ ಉರ್ದೋಗ್ಬಿಟ್ಟೈತಿ ಹ್ಮ್ ಅಂತ ಮಾತಾಡ್ತಾ ಇದ್ದಾಳೆ.
ಯಾರು ಹೇಳಿದ್ದು ಅಂತೇಳಿ ಹೇಳ್ಬೇಕು. ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ, ಪೊಲೀಸ್ನವ್ರಿಗೆ ಹಿಡ್ಕೊಡ್ತೀನಿ, ಪೊಲೀಸ್ನವ್ರಿಗೆ ಹಿಡ್ಕೊಟ್ಟೆ ಹಿಡ್ಕೊಡ್ತೀನಿ ನಾನು.
ಅಯ್ಯೋ, ಯಾರೂ ಹೇಳ್ಕೊಟ್ಟಿಲ್ಲ ನಮಗೆ. ಯಾರು ಯಾಕೆ ಹೇಳ್ಕೊಟ್ಟವ್ರೆ? ಯಾರೂ ಹೇಳ್ಕೊಟ್ಟಿಲ್ಲ. ಹ್ಞೂ ನಾವು ಊಟ ಮಾಡೋಣ ಅಂತ ಬಂದಿದ್ದು, ನಮ್ಗೆ ಯಾರೂ ಹೇಳ್ಕೊಟ್ಟಿಲ್ಲ, ನಾವೇ ಹೇಳ್ಕೊಟ್ಟಿಲ್ಲ ಯಾರು.
ಮತ್ತೆ ಹೇಳ್ಕೊಡ್ದಲ್ಲಿ ನೀನು ಯಾಕೋ ಮಾಡ್ತಾ ಇದೀಯಾ? ನಿನಗೇನೋ ಬರಂಗೈತೆ ಅದರಿಂದನ? ಏನು ಬರಂಗೈತೆ? ನೀನು ಯಾಕೆ ಹಂಗೆ ಮಾಡ್ತಾ ಇದೀಯಾ?
ಅಮ್ಮ, ನಾವೇನು ಮಾಡಿಲ್ಲ ಕಣಮ್ಮ ಆ ರೀತಿ ಎಲ್ಲನ. ನಾನು ನನ್ನ ಮಗ ಇಬ್ರು ಊಟ ಮಾಡೋಣ ಅಂತ ಬಂದೆ. ಯಾರ್ದೋಮ್ಮ ಯಾರೋ ಮಾಡಿರೋ ತಪ್ಪಿಗೆ ನಮ್ಮ ಮೇಲೆ ಯಾಕೆ ಇದು ಮಾಡ್ತಾ ಇದ್ದೀರಾ? ಅಮ್ಮ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮ್ಗೇನೋ ಏನೋ ಎತ್ತ ಗೊತ್ತೇ ಇಲ್ಲ ಕಣಮ್ಮ. ನಾವು ಬಡ ಜೀವಿಗಳು, ಬಡವ್ರ ಹೊಟ್ಟೆ ಮೇಲೆ ಯಾಕೆ ಹಂಗೆ ಹೊಡಿತೀಯಾ?
ಅದೇ ಮತ್ತೆ ನಮ್ಮಂಥ ಬಡವ್ರ ಮೇಲೆ ಈ ರೀತಿ ಎಲ್ಲ ನಾ ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದೀರಲ್ಲ, ಯಾಕೆ ಹೇಳ್ತಾ ಇದ್ದೀರಾ ಹಿಂಗೆಲ್ಲ ಸುಮ್ಮ ಸುಮ್ಮನೆ? ಅಲ್ಲ, ನಮ್ಮಂಥ ಬಡವ್ರ ಮೇಲೆ ಹಿಂಗೆಲ್ಲ ಸುಮ್ಮ ಸುಮ್ಮನೆ ಹೇಳೋದಕ್ಕೆ ನಿಮ್ಗೇನು ಅನ್ಸಲ್ವಾ? ಯಾಕೆ ಈ ರೀತಿ ಎಲ್ಲ ಹೇಳ್ತಾ ಇದ್ದೀರಾ? ಸುಮ್ಮ ಸುಮ್ಮನೆ ನಮ್ಮಂಥ ಬಡವ್ರ ಮೇಲೆ ಹೇಳ್ಬಾರ್ದು ನೀವು.
ಆಹಾಹಾಹಾಹಾ, ಬಡವರಂತೆ ಬಡವರು, ಬಡವರಾಗಿರೋರು ಹೊಟ್ಟೆ ಹಸುವಾಗಿರೋರು ನಿಯತ್ತ ಕೆಲಸ ಮಾಡ್ಕೊಂಡು ಹ್ಞೂ ಕೆಲಸ ಕೊಟ್ಟಿರೋದನ್ನ ಮಾಡ್ಕೊಂಡು ನಿಯತ್ತ ಮಾಡ್ಕೊಂಡು ಹೋಗ್ತಾರೆ. ಹ್ಞೂ ನಿಮ್ಮಂಥ ಆಟ ಆಡಲ್ಲ. ಅಲ್ಲ, ನೀವೆಂಥ ಅಲ್ಕ ಕೆಲಸ ಮಾಡ್ತಾ ಇದ್ದೀರಾ ನೋಡು. ಉಪ್ಪು ಎಲ್ಲನ ಯಾಕೆ ತಂದು ಹಾಕ್ತಾ ಇದ್ದೀರಾ? ಮತ್ತೆ ನಿಮ್ಗೆ ಯಾರು ಹೇಳ್ಕೊಡ್ದಲ್ಲ ಯಾಕೆ ಹಂಗೆ ಮಾಡ್ತಾ ಇದ್ದೀರಾ? ಯಾರು ಹೇಳ್ಕೊಟ್ರು ಅಂತ ಹೇಳಿ ಬಾಯ್ ಬಿಟ್ರೆ ಸರಿ, ಬಾಯ್ ಬಿಡಲಿಲ್ಲ ಅಂದರೆ ಏನಿಲ್ಲ ನೋಡು. ಇದ್ರೆ ಯಾರು ಹೇಳ್ಕೊಟ್ರು ಅಂತ ಹೇಳ್ಬೇಕು. ಪೊಲೀಸ್ನವ್ರನ್ನ ಕರೆಸ್ತೀವಿ ನಾವು. ಪೊಲೀಸಿಗೆ ಫೋನ್ ಮಾಡಿ ಚಿಕ್ಕಪ್ಪ, ಬರಲಿ ಈಗಲೇ ಇಮಿಡಿಯೇಟ್ಲಿ ಫೋನ್ ಮಾಡು. ಈಗಲೇ ಹೋಟ್ಲ್ ಹತ್ರ ಬನ್ನಿ, ಈ ರೀತಿ ಆಗಿದೆ ಹಿಂಗೆ ಅಂತ ಹೇಳು. ಅವರೆಲ್ಲ ಬಾಯಿ ಬಿಡಿಸ್ತಾರೆ, ಅವರೆಲ್ಲ ಬಾಯಿ ಬಿಡಿಸಿದ್ರೆ ಗೊತ್ತಾಗುತ್ತೆ. ಹ್ಞೂ ಅವಾಗ ಅವರೆಲ್ಲ ಹೇಳ್ಕೊಂಡು ಹೋಗ್ತಾರೆ. ಅಲ್ಲ, ಹಿಂಗೆ ಮಾಡಿದ್ರೆ ಹೆಂಗೆ? ಅವಳು ಮಾಡೋಳು ಅವಳು ವ್ಯಾಪಾರ ಅವಳು ಮಾಡ್ಕೋಬೇಕು. ಅವಳಿಗಾಗ ವ್ಯಾಪಾರ ಅವಳಿಗಾಗುತ್ತೆ, ನಮಗಾಗ ವ್ಯಾಪಾರ ನಮಗಾಗುತ್ತೆ.
ಅಯ್ಯೋ ಇಲ್ಲಪ್ಪ, ಯಾರು ಹೇಳ್ಕೊಟ್ಟಿಲ್ಲ ನಮಗೆ, ಯಾರು ಹೇಳ್ಕೊಟ್ಟಿಲ್ಲ. ಯಾರು ಯಾಕೆ ಹೇಳ್ಕೊಡ್ತಾರೆ? ಯಾರು ಹೇಳ್ಕೊಟ್ಟಿಲ್ಲ ಕಣಪ್ಪ. ಸುಮ್ ಸುಮ್ಮನೆ ಇದನ್ನೆಲ್ಲ ನೀನು ಏನೇನೋ ತಿಳ್ಕೊಬೇಡ. ಯಾರು ಹೇಳ್ಕೊಟ್ಟಿಲ್ವಲ್ಲ ನಮಗೆ, ಯಾರು ಹೇಳ್ಕೊಟ್ಟಿಲ್ಲ.
ಬಾಯಿ ಮುಚ್ಚು. ಹ್ಞೂ ಯಾರು ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾ ಇದೀಯಾ? ಬಾಯಿ ಮುಚ್ಕೊಂಡಿದ್ರೆ ಸರಿ. ಹ್ಞೂ ಯಾರು ಹೇಳ್ಕೊಟ್ಟಿಲ್ಲ ಅಂತ ಯಾರು ಹೇಳ್ಕೊಟ್ಟಿಲ್ಲ. ನೀನು ಯಾರು ಹೇಳ್ಕೊಡ್ದಲ್ಲ ನೀನು ಹಿಂಗೆ ಮಾಡಿದೆ ಮತ್ತೆ ನೀನು ಯಾಕೆ ಮಾಡಿದೆ? ನಿನಗೇನು ಸಿಗಂಗೈತೆ ಇದರಿಂದನ? ಪೊಲೀಸಿಗೆ ಫೋನ್ ಮಾಡಿ ಚಿಕ್ಕಪ್ಪ. ಫೋನ್ ಮಾಡ್ತೀನಿ, ಹೊರ ಕೇಳ್ಕೊಬರ್ರಿ ಫಸ್ಟು. ಇಂಥ ದರಿದ್ರಗಳನ್ನ ನಮ್ಮ ಹೋಟೆಲಲ್ಲಿ ಇಕ್ ಇಟ್ಕೋಬಾರ್ದು. ಇನ್ನೊಂದು ಕ್ಷಣನೂ ಇವ್ರು ನಮ್ಮ ಹೋಟ್ಲಾಗ ಇರಬಾರ್ದು. ಇಲ್ಲ ದರಿದ್ರ ಸುತ್ಕೊಳ್ತೆ, ಫಸ್ಟ್ ಹೊರಗಡೆ ಹಾಕ್ಬಾ ಹೇಳ್ತೀನಿ.
ಅಯ್ಯೋ ಸುಮ್ಮನೆ ಬಿಡು ಬಿಡು. ನಾನು ಈಗ ಸುಮ್ಮನೆ ಗಲಾಟೆ ಮಾಡಿದ್ರೆ ನಿಮ್ಮ ಹೋಟ್ಲು ಮುಂದೆ ಸುಮ್ಮನೆ ಜೋರಾಗಿ ಗಲಾಟೆ ಆಗುತ್ತೆ ನೋಡು. ನಾನು ಗಲಾಟೆ ಮಾಡಿಬಿಟ್ರೆ ಅಷ್ಟೇ.
ನಮ್ಮ ಹುಡುಗ ಎಷ್ಟು ಒಳ್ಳೇನು. ನಮ್ಮ ಹುಡುಗನಾಗ್ಲಿ ನನ್ನಾಗ್ಲಿ ಇಷ್ಟು ದಿವಸ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಯಾರು ಏನು ಎಂದಿರ್ಲಿಲ್ಲ. ಸುಮ್ ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂರಿಸಿ ಈ ರೀತಿ ಎಲ್ಲ ಇದು ಮಾಡ್ತಾ ಇದ್ದೀರಲ್ಲ ನೀವು. ಸುಮ್ ಸುಮ್ಮನೆ ಗೂಬೆ ಕೂರಿಸ್ತಾ ಇದ್ದೀರಾ ನಮ್ಮ ಮೇಲೆ ನೀವು. ಆ ಸುಮ್ ಸುಮ್ಮನೆ ಮಾತಾಡ್ತಾ ಇದ್ದೀರಾ. ಅದೇನೈತಿ ಏನು ಎತ್ತ ಅಂತೇಳಿ ತೋರ್ಸ್ ಮಾತಾಡ್ರಿ ನೀವು. ಹ್ಮ್ ಮತ್ತೆ ನಮ್ಮ ಹುಡುಗ ಗಲಾಟೆ ಮಾಡಿದ್ರೆ ಏನಿಲ್ಲ, ಸುಮ್ಮನೆ ಹೊಸ್ದಾಗೆ ಹೋಟ್ಲು ಓಪನ್ ಮಾಡಿದ್ದೀರಾ ನೀವು. ಸುಮ್ಮನೆ ಹೋಟ್ಲು ಮುಂದೆ ಗಲಾಟೆ ಮಾಡಿಸ್ಕೊಂಡು ಈಗಳಪ್ಪ ನೆನ್ನೆ ಮೊನ್ನೆ ಓಪನ್ ಮಾಡಿದ್ರು ಬರೀ ಜಗಳ ಆಗ್ತೈತಿ ಅಂತ ಹೇಳಿ ಇದು ಮಾಡ್ಕೋಬೇಡ್ರಿ. ನಿಮ್ಮ ಹೋಟ್ಲೇ ಹೋಗೋದು, ನಿಮ್ಮ ಹೆಸರು ನಿಮ್ಮ ಹೋಟ್ಲ್ ಹೆಸ್ರೇನೆ ಸುಮ್ಮನೆ ಕೆಟ್ಟೋಗೋದು, ಹೆಸ್ರು ಕೆಡಿಸ್ಕೋಬಾರ್ದು. ಅದಕ್ಕೇನೆ ಸುಮ್ಮನೆ ಬಿಟ್ಬಿಡು. ಹ್ಞೂ ಏನಿಲ್ಲ, ಯಾಕೆ ಒಯ್ಯೋದು ಯಾಕೆ ಒಯ್ಯೋದು ನೀವು?
ನಮ್ಗೆ ಯಾರೂ ಹೇಳ್ಕೊಟ್ಟಿಲ್ಲ. ಹ್ಞೂ ಹೇಳ್ಕೊಟ್ಟಿಲ್ಲ ಅಂದರೆ ಹೇಳ್ಕೊಟ್ಟಿಲ್ಲ, ನಾವ್ಯಾಕೆ ಹೇಳ್ಕೆ ಮಾತು ಕೇಳೋಣ? ಯಾರು ನಮ್ಗೆ ಯಾರು ಹೇಳ್ಕೊಡೋ ಅಂತಾರೆ ಯಾರೂ ಇಲ್ಲ. ಹ್ಞೂ ಯಾಕೆ ಹೇಳ್ಕೊಡ್ತಾರೆ? ನಿಮ್ದೇನಿದೆಯಾ ನಮಗೆ ಗೊತ್ತಿಲ್ಲಪ್ಪ.
ಗೊತ್ತಿಲ್ಲ ಬಾರೋ. ಹ್ಞೂ ಅದೆಲ್ಲ ಗೊತ್ತಾಗುತ್ತೆ. ಯಾರು ಹೇಳ್ಕೊಟ್ರು, ಅದು ಯಾವಳಿಂದ ಆಯಿತು, ಯಾವನಿಂದ ಆಯಿತು ಎಲ್ಲ ಗೊತ್ತಾಗುತ್ತೆ. ಬಾರಾಲೇ. ಹ್ಞೂ ಬಾರ ಮುಚ್ಕೊಂಡು, ಪೊಲೀಸ್ ಬರ್ತಾರೆ. ಹ್ಞೂ ಬಾರ ಹಸಿಕ್ ಹೋಗ್ಬಾ. ಹ್ಞೂ ಬಿಡಲ್ಲ, ನಾನಂತೂ ಬಿಡಲ್ಲ. ಪೊಲೀಸ್ನವ್ರಿಗೆ ಇಟ್ಕೊಡ್ತೀನಿ. ಹ್ಞೂ ಬಿಡೋದಿಲ್ಲ ಕಣೋ. ಅದು ಯಾರು ಹೇಳ್ಕೊಟ್ಟಾರಂತ ನೀನು ಹೇಳಲೇಬೇಕು ಅಷ್ಟೇನೆ. ಹೇಳ್ಕೆ ಮತ್ತೆ ಕೇಳಿ ನೀನು ಮಾಡ್ತಾ ಇರೋದಂಬುದು ಗೊತ್ತು.
ನಾನೇ ಮತ್ತೆ ಇವ್ರಿಗೂ ನಮ್ಗೆ ಏನು ಸಂಬಂಧ ಐತೆ, ಇವ್ರಿಗೂ ನಮಗೂ ಏನು ದ್ವೇಷ ಐತೆ? ಆ ಬೇರೆ ಹೇಳ್ಕೆ ಮಾತು ಕೇಳೋಣ ಇವ್ರಿಗೆ ಮಾಡೋದಕ್ಕಂತ ಬಂದಿರೋದು. ಹ್ಞೂ ನಮ್ಗೇನೇನು ಗೊತ್ತಾಗೋದಿಲ್ಲ ಅಂತ ಅನ್ಕೊಬಿಟ್ಟವ್ರೆ. ಈ ಅಮ್ಮ ಮಾತಾಡೋಕಂಗೆ ಹಂಗೆ ಹಿಂಗೆ ಅಂತ ಹೇಳಿ ನಮಗೆ ಭಾಳ ಒಳ್ಳೆ ಕೆಲಸ ಸಿಕ್ತು ಕಣಮ್ಮ. ನನ್ನ ಗಂಡ ಇಲ್ಲ, ನನ್ನ ಮಗ ನಾನು ಇಬ್ರು ಕೆಲ್ಸಕ್ಕೆ ಹೋಗೋಣ ಅಂತ ನೋಡ್ತಿದ್ವಿ, ನಮಗೆಲ್ಲೂ ಕೆಲಸ ಸಿಗ್ತಿರ್ಲಿಲ್ಲ. ಇಲ್ಲಿ ಹೆಂಗೋ ಕೆಲ್ಸ ಕೆಲಸ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತ ಹೇಳಿ ಬೊಗಳಾಡೋಳು. ಹ್ಞೂ ಇಷ್ಟೊಂದೆಲ್ಲ ಅಂಬಾಳು ಅಲ್ಲ, ಹೆಂಗೆ ಇದು ಮಾಡ್ತಾಳಲ್ಲ ನೋಡಿ ಅಮ್ಮ. ಹಾಂ ಎಷ್ಟು ಇರಬೇಡ ಈ ಅಮ್ಮನಿಗೆ ಮಾನ ಮರ್ಯಾದೆ ಇರೋಳಾಗಿದ್ರೆ ಈ ರೀತಿ ಕೆಲಸ ಮಾಡ್ತಾ ಇರಲಿಲ್ಲ. ಎಷ್ಟು ಒಟ್ಟು ಬಿಟ್ಟು ಹೆಂಗ್ಸ್ ಅಂತ ಹೇಳ್ಬೋದು ಇವಳನ್ನ.
ಅಮ್ಮ ತಾಯಿ, ಇಲ್ಲಿ ನೋಡಿಲಿ, ಸುಮ್ ಸುಮ್ಮನೆ ನೀನು ಮಾತಾಡ್ಬೇಡ. ಹ್ಞೂ, ನಾವೇನು ಮಾಡಿಲ್ಲ, ನನ್ನ ಮಗ ಏನಿಲ್ಲ ಗಲಾಟೆ ಮಾಡ್ಬಿಟ್ರೆ ಪಾಪ. ನೋಡು ಇವರು ಹೆಂಗ್ ಮಾತಾಡ್ತಾ ಇದ್ದಾರೆ. ಹ್ಞೂ, ನೀನು ಅದೇನು ಮಾಡ್ಬೇಕು ಅದು ಮಾಡಪ್ಪ.
ಮಾಡ್ತೀನಿ ನೋಡು. ಹ್ಞೂ, ನಾನು ತಲೆ ಕೆಟ್ಬಿಟ್ರೆ ನಾನು ಒಳ್ಳೆಯವನಲ್ಲ, ಏನು ತಿಳ್ಕೊಬಿಟ್ಟವ್ರೆ? ಸುಮ್ಮನಿದ್ರೆ ಸರಿ. ಹ್ಞೂ, ನಾನು ಅಂಥವನಲ್ಲ ನೋಡು. ಹ್ಞೂ, ತೆಗೀರಿ, ಹೊಡಿಬೇಡ. ನಮ್ಮ ಅಮ್ಮನಾಗಳು ಯಾರನ್ನ ಕೈ ಮಾಡಿದ್ರಂದ್ರೆ ನಮ್ಮ ಮೇಲೆ ಅವ್ರು ಉದ್ಧಾರ ಆಗ ಮಾತೇ ಇಲ್ಲ. ಮತ್ತೆ ನೋಡು, ಇನ್ನುವರೆಗೂ ಇಲ್ಲಿವರೆಗೂ ನಾವು ಮಾಡಿಲ್ಲ, ಆಮೇಲೆ ಮಾಡಿ ತೋರಿಸ್ಬೇಕಾಗುತ್ತೆ. ಮತ್ತೆ ನೀನು ಹೋಟ್ಲೆಲ್ಲ ಮುಚ್ಕೊಂಡು ಹೋಗ್ಬೇಕು ನನ್ನ ಮಗನೇ, ಹಂಗೆ ಮಾಡ್ಬಿಡ್ತೀನಿ. ಬಿಟ್ರೆ ಸರಿ. ನಾ ಏನಿಲ್ಲ ನೋಡು, ಯಾಕೆ ಹೊಡಿಯೋದು?
ಮಾಡ ನೋಡೋಣ, ಅದೇನು ಮಾಡ್ತೀಯ ನೋ ಮಾಡ ನೋಡ. ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ದೀನಿ, ಈಗ ಬರ್ತಾರಲ್ಲವ. ಬರಲಿ ಬರಲಿ ಪೊಲೀಸ್ನವ್ರು ಬರಲಿ. ಪೊಲೀಸ್ನವ್ರು ಬಂದ್ರೇ ಇದು ಸರಿಯಾಗೋದು, ಇಲ್ಲಾಂದ್ರೆ ಸರಿಯಾಗಲ್ಲ. ಬರಲಿ ಪೊಲೀಸ್ನವ್ರು, ಬರಬೇಕು, ಬಂದ್ರೇನೆ.
ಎಷ್ಟು ಜೋರು ಮಾಡ್ತಾರೆ ನೋಡಿ ಮಾವ ನಮ್ಮ ಮೇಲೇನೆ. ನಾವ್ಯಾಕೆ ಹಂಗೆ ಮಾಡೋಣ, ಹಂಗೆ ಹಿಂಗೆ ಅಂತ ಹೇಳಿ ಎಷ್ಟು ಬಾಯಿಗೆ ಬಂದಂಗೆ ಹೆಂಗೆ ಮಾತಾಡ್ತಾರೆ ನೋಡು. ಎಷ್ಟು ಇರ್ಬೇಡ ಇವ್ರಿಗೆ. ಹಾಂ, ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ, ಇವ್ರೆಂತ ಇರ್ಬೋದು.
ಪೊಲೀಸ್ನವ್ರ ಮುಂದೆ ಮಾತಾಡಲಿ, ಅದೇನು ಎತ್ತ, ಅದು ಯಾರು ಹೇಳ್ಕೊಟ್ಟಾರ, ಅದು ಯಾರಿಂದ ಆಗೈತೆ ಏನು ಎಲ್ಲ ಬಾಯಿ ಬಿಡಲೇಬೇಕು. ಬಿಡಲಿಲ್ಲ ಅಂದ್ರೆ ನಾವೇನು ಸುಮ್ಮನಿರೋದಿಲ್ಲ. ಹ್ಞೂ, ಬಾಯಿ ಬಿಟ್ಟರೆ ಸರಿ. ನಾನು ಇಲ್ಲೋಡು, ಅದು ಏನು ಮಾಡ್ಬೇಕು ಅದನ್ನ ಮಾಡ್ಬಿಡ್ತೀನಿ. ನಾನು ಇಲ್ಲಿ ಬೇಕಾದ್ರೆ ಕಾಣಿಸ್ತೀನಿ, ಅದು ಎಷ್ಟನ ಆಗಲಿ ಅದು ಏನಾನ ಆಗಲಿ. ಹ್ಞೂ ನೋಡು, ನಾವು ಕೆಲಸ ಕೊಟ್ಟಿದ್ದೀವಿ, ನೀ ಅತ್ತ ಕೆಲಸ ಮಾಡ್ಕೊಂಡು ಹೋಗಿದ್ರೆ ನಿನ್ಗೊಂದು ತುತ್ತು ಅನ್ನ ಇತ್ತು. ನೀನು ಇಷ್ಟೊಂದೆಲ್ಲ ಹಾರಾಡ್ತಾ ಇದೀಯ, ಮೆರಿತಾ ಇದೀಯ ಅಂದಮೇಲೆ ನೋಡು. ಹ್ಞೂ, ನಾನು ಇನ್ನು ಏನು ಮಾಡ್ಬೇಕು ಅದನ್ನು ಮಾಡಿ ತೋರಿಸ್ತೀನಿ ಲೋಪರ್ ನನ್ನ ಮಗನೇ.
ಅಂತೂ ಇಂತೂ ಯಾರಿಂದ ಆಗ್ತೈತೆ ಅಂತ ಹೇಳಿ ನಾವು ಸಾಕ್ಷಿ ಸಮೇತ ಕಂಡಿಡಿದ್ಬಿಟ್ವಿ. ಪೊಲೀಸ್ನರಿಗೆ ಫೋನ್ ಮಾಡಿ ಇಟ್ಕೊಟ್ಟು ಅದು ಯಾರು ಹೇಳ್ಕೊಟ್ಟವ್ರೆ ಅಂತ ಇವರೇ ಇವ್ರ ಬಾಯಿಂದಲೇ ಎಲ್ಲ ಬಾಯಿ ಬಿಡಿಸಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡಿಸ್ಲಿಲ್ಲ ಅಂದರೆ ನೋಡ್ತಾ ಇರಿ. ಹ್ಞೂ, ಏನೇನು ಆಗ್ಬೋದು ಅಂತ ಹೇಳಿ ಇನ್ನು ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.